ಗವಿಮಠದ ದಾಸೋಹಕ್ಕೆ ಮಹಿಳಾ ಒಕ್ಕೂಟದಿಂದ 1 ಕ್ವಿಂಟಾಲ್ ಜಿಲೇಬಿ ವಿತರಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಸಬಹಂಚನಾಳ ಗ್ರಾಮದ ಗವಿಸಿದ್ದೇಶ್ವರ ಸಂಜೀವಿನಿ ಮಹಿಳಾ ಒಕ್ಕೂಟದಿಂದ 1 ಕ್ವಿಂಟಾಲ್ ಜಿಲೇಬಿಯನ್ನ ತಯಾರಿಸಿ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ದಾಸೋಹಕ್ಕೆ ಸಮರ್ಪಿಸಲು ರವಿವಾರದಂದು ಸಿದ್ಧತೆ ನಡೆಸಲಾಯಿತು. ನಂತರ ಮಹಿಳಾ ಒಕ್ಕೂಟದ ಸದಸ್ಯರಾದ ಶಿವಲೀಲಾ ಅಂಗಡಿ ಮಾತನಾಡಿ, ಕೊಪ್ಪಳ ಗವಿಮಠದ ಗವಿಸಿದ್ದೇಶ್ವರ ಜಾತ್ರೆಗೆ ತನ್ನದೇ ಆದ ಮಹತ್ವವಿದ್ದು, ಈ ಮಠದ ಶಕ್ತಿಯು ನಾಡಿನ ಉದ್ದಗಲಕ್ಕೂ ಪಸರಿಸಿದೆ. ಬೇಡ ಬಂದ ಭಕ್ತಾದಿಗಳಿಗೆ ಕಾಮಧೇನುವಾಗಿ ಗವಿ ಸೈತನು ಈ ನೆಲದಲ್ಲಿ ನೆಲೆಸಿದ್ದಾನೆ. ಈಗಿರುವ ಅಭಿನವ ಶ್ರೀಗಳು ನಡೆದಾಡುವ ದೇವರಾಗಿ ಅಕ್ಷರ ದಾಸೋಹ, ಅನ್ನ ದಾಸೋಹ, ಜ್ಞಾನ ದಾಸೋಹ ನೀಡುತ್ತಾ ಸದಾಕಾಲ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬೇಲೂರು, ಹಳೇಬೀಡಿನಂತಹ ಮಠ ಹಾಗೂ ಮಠದಂಗಳದ ಕಂಗೊಳಿಸುತ್ತಿದೆ. ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಮಠದ ಉತ್ತರಾಧಿಕಾರಿಯಾದ ನಂತರ ಕೊಪ್ಪಳ ಗವಿಸಿದ್ದೇಶ್ವರನ ಜಾತ್ರೆ ಎಂದರೆ ದಕ್ಷಿಣದ ಕುಂಭ ಮೇಳವೆಂದು ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆದಿದೆ ಎಂದರು. ನಂತರದಲ್ಲಿ ಒಕ್ಕೂಟದ ಸದಸ್ಯೆ ಶರಣಮ್ಮ ರಾಜೂರ್ ಮಾತನಾಡಿ, ಪ್ರತಿನಿತ್ಯ ನಡೆಯುವ ಗವಿಸಿದ್ದೇಶ್ವರನ ಮಠದ ದಾಸೋಹಕ್ಕೆ ನಾಡಿನ ಹಲವಾರು ಭಕ್ತಾದಿಗಳು ಪ್ರತಿನಿತ್ಯ ಅಕ್ಕಿ, ಜೋಳ, ಗೋಧಿ ಹಾಗೂ ವಿವಿಧ ಬಗೆಯ ಆಹಾರ ಸಾಮಗ್ರಿಗಳನ್ನ ಹಾಗೂ ಲಕ್ಷಾಂತರ ರೊಟ್ಟಿ, ಜಿಲೇಬಿ, ಮೈಸೂರು ಪಾಕ್, ಬೂಂದಿ ಇನ್ನು ಹಲವಾರು ರೀತಿಯ ಬಗೆ ಬಗೆಯ ಖ್ಯಾತಿಗಳನ್ನ ಸಮರ್ಪಿಸಿ ಭಕ್ತಿಭಾವ ಮೆರೆಯುತ್ತಾರೆ. ನಾವು 3 ವರ್ಷದಿಂದ ವಿವಿಧ ಸಿಹಿ ಪದಾರ್ಥಗಳನ್ನ ಸಮರ್ಪಿಸುತ್ತಾ ಬಂದಿದ್ದು, ಈ ವರ್ಷ ನಮ್ಮ ಒಕ್ಕೂಟದ ಸರ್ವ ಸದಸ್ಯರೆಲ್ಲರೂ ಚರ್ಚಿಸಿ 1 ಕ್ವಿಂಟಾಲ್ ಜಿಲೇಬಿ ಸಮರ್ಪಿಸಲು ನಿರ್ಧರಿಸಿ ಶನಿವಾರದಿಂದ ಆಣಿ ಮಾಡಿಕೊಂಡು ರವಿವಾರ ತಯಾರಿಸಿದ್ದು ಸೋಮವಾರ ಸಮರ್ಪಿಸಲು ಒಕ್ಕೂಟದ ಮಹಿಳೆಯರೆಲ್ಲರೂ ಹೊರಟಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಸಬ ಹಂಚನಾಳ ಗ್ರಾಮದ ಪಂಚಾಯಿತಿ ಮಠದ ಗವಿಸಿದ್ದೇಶ್ವರ ಸಂಜೀವಿನಿ ಮಹಿಳಾ ಒಕ್ಕೂಟದ ಮಹಿಳೆಯರಾದ ಶರಣಮ್ಮ ರಾಜೂರ್, ಶಿವಲೀಲಾ ಅಂಗಡಿ, ಶಾಂತಾ ಮುಧೋಳ್, ಕಾವೇರಿ ಹಿರೇಮಠ, ನಿಂಗಮ್ಮ ಹಿರೇ ಅಂಗಡಿ, ಕಾವೇರಿ ದಾಸರ್ ಸೇರಿದಂತೆ ಇನ್ನು ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ಗವಿಸಿದ್ದಪ್ಪ ಅಜ್ಜಾರು ನಮಗೊಂದು 100 ಹೆಣ್ಮಕ್ಳಿಗೆ ಅಂತ ಒಂದು 100 ಸ್ಟಾಲ್ ಮಾಡಿಕೊಟ್ರು. ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರೆಲ್ಲ ಅಲ್ಲಿ ಹೋಗಿ ಎಲ್ಲ ಇದು ಮಾಡಕತ್ತಾರ. ಆಮೇಲೆ ಅಜ್ಜಾರು ನಮ್ಗೆ ಇಂಥವೆಲ್ಲ ಮಾಡ್ರಿ ಅಂತ ಪ್ರೋತ್ಸಾಹ ಮಾಡಿಕೊಟ್ರ. ಅಜ್ಜಾರು ನಡೆದಾಡೋ ದೇವ್ರು ಅಂದ್ರೆ ತಪ್ಪಾಗಕ್ಕಿಲ್ಲ. ಭಾಳ ಇದು ಹೆಮ್ಮೆಯಿಂದ ನಮ್ಗೆಲ್ಲ ಇದು ಮಾಡಿಕೊಟ್ಟಾರ. ಎಲ್ಲ ಸುತ್ತು ಕಡೆಯಿಂದ ಎಲ್ಲಾ ಜನ ಬಂದು ಎಲ್ಲಾ ತರ ಮಾಡಿಕೊಡ್ತಾರ. ನಾವು ಪ್ರತಿ ವರ್ಷದಂತ ಈ ವರ್ಷ ನಾವು ಮಾಡಿ ಎಲ್ಲ ಕೊಡಾಕತ್ತೀವಿ. ನಾವು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಸಬಂಚ ಗ್ರಾಮದವರು. ನಾವು ಪ್ರತಿ ವರ್ಷದಂತೆ ಈ ಸರಿನೂ ಒಂದ್ ವರ್ಷ ಕರ್ಚಿಕಾಯಿ ಮಾಡ್ಕೊಟ್ಟಿವಿ, ಒಂದ್ ವರ್ಷ ಬುಂದೆ ಮಾಡ್ಕೊಟ್ಟಿವಿ. ಈ ಸಲ ಜಿಲೇಬಿ ಮಾಡೋಣ ಅಂತಂದ ಶನಿವಾರ ರವಿವಾರ 2 ದಿನ ಇದನ್ ಮಾಡಿದೀವಿ. ನಾವು ಎಲ್ಲರೂ ಸೇರಿ ಸಂಘದವ್ರ ಒಕ್ಕೂಟದವ್ರೆಲ್ಲ ಗವಿಸಿದ್ದೇಶ್ವರ ಒಕ್ಕೂಟದವ್ರು ನಾವು ಎಲ್ಲ ಒಕ್ಕೂಟದವ್ರು ಸೇರಿ ಇದನ್ನ ಮಾಡಾಕತ್ತೀವಿ. ಪ್ರತಿ ವರ್ಷದಂತ ಕೊಡ್ತೀವಿ. ಎಲ್ಲ ಊರಾಗ ರೊಟ್ಟಿ ಕೊಡ್ತಾರ, ಎಲ್ಲ ಕೊಡ್ತಾರ. ನಾವು ಈ ಸಲ ಒಂದು 3 ವರ್ಷ ಆತ ನಾವ್ ಈ ತರ ಮಾಡ್ಕೊಡೋಣ, ಹೆಣ್ಮಕ್ಳೆಲ್ಲ ಕೂಡಿ ಎಲ್ಲಾರು ಕೊಡ್ತಾರ ಅಂತ ಹೇಳಿ ನಾವು ಕೊಡಾಕತ್ತೀವಿ.
ಗವಿಸಿದ್ದಪ್ಪಜ್ಜನ ಮಠ ಅಂದರೆ ದಕ್ಷಿಣ ಕಾಶಿ ಇದ್ದ ಹಾಗೆ.
ಹಾಗಾಗಿ ಈ ಈ ಈ ಭಾಗಕ್ಕೆ ನಮಗೆ ಪ್ರಸಿದ್ಧವಾದ ದೇವಸ್ಥಾನ. ನಾವು ಹೋದ ವರ್ಷದಂತೆ ಈ ವರ್ಷವೂ 1 ಕ್ವಿಂಟಲ್ ಜಿಲೇಬಿ ಮಾಡಿಕೊಡುತ್ತೇವೆ. ಮತ್ತು ಮುಂದೆ ಇನ್ನಿಷ್ಟು ಜಾಸ್ತಿ ಏನಾದರೂ ಮಾಡಿಕೊಡ್ಬೇಕಂತ ಸಂಕಲ್ಪ ಇಟ್ಕೊಂಡಿದ್ದೇವೆ. ಆ ದೇವರು ನಡೆದಾಡುವ ದೇವರು ಅಂತ ನಮ್ಮ ಮನಸ್ಸಿನಾಗ ಐತಿ. ಆ ದೇವ್ರ ದೊಡ್ಡ ಶಕ್ತಿ.
ಈಗ ಮಾತಾಡ, ಒಬ್ರು ಮಾತಾಡ.
ಮಠಕ್ಕೆ ಏನಾರ ಮಾಡಿಕೊಡ್ಬೇಕಂತ ನಮ್ಮ ಗುಂಪಲ್ಲಿದ್ದ ಅನ್ಕೊಂಡಿದ್ವಿ, ಮಾಡಿಕೊಟ್ವಿ. ಫಸ್ಟ್ಗೆ ಕರ್ಚಿಕಾಯಿ ಮಾಡಿಕೊಟ್ವಿ. ಹೋದ ವರ್ಷ 1 ಕ್ವಿಂಟಲ್ 20 ಕೆಜಿ ಬುಂದಿ ಮಾಡಿಕೊಟ್ವಿ, 80 ಕೆಜಿ ಮಾಡಿಕೊಟ್ವಿ. ಈ ವರ್ಷ ಜಿಲೇಬಿ ಮಾಡೋಣ ಅಂತ ಅನ್ಕೊಂಡು ಜಿಲೇಬಿ ಮಾಡಿಕೊಡಕತ್ತೀವಿ. ಇನ್ನೂ ಮತ್ತೆ ಹೆಚ್ಚಿಗೆ ಮಾಡ್ಬೇಕು, ಗೋಸಿದ್ದಪ್ಪಜ್ಜ ನಮ್ಗೆ ಆಸೆ ಕೊಡ್ಲಿ ಅಂತ ಬೇಡ್ಕೊಂಡಿವಿ. ನಮ್ಮ ಕಡೆ ಬೇರೆ ಕಡೆಯಿಂದ ಮತ್ತೆ ಬೇರೆ ಬೇರೆ ತಂದ್ ತಂದೆಲ್ಲ ಕೊಟ್ಟಾರ. ನಾವು ಸಮೀಪ ಇದ್ದಾರ ಹಿಂಗ ದೂರ ದೂರ ಎಲ್ಲ ತಂದಾರ. ಅತ್ತಗ ಇನ್ನ ತರ್ಬೇಕಂತ ಅನ್ಕೊಂಡಿವಿ. ಮುಂದೆ ನಡೆಸ್ಕೊಡ್ಲಿ.
ಆತ ಶಕ್ತಿ.